ಗೋಷ್ಠಿಯಲ್ಲಿ ಉಪಸ್ಥಿರ್ತಕ್ಕಂಥ ನಮ್ಮ ಪಕ್ಷದ ಅಧ್ಯಕ್ಷರು ಮತ್ತು ಕೋಮಲ್ ಚುನಾವಣೆ ನಿರ್ದೇಶನದಂಥ ನಾಗರಾಜಣ್ಣವರೇ ಹಿರಿಯರಾದಂಥ ಪ್ರಕಾಶನವರೇ ಶಂಕರಣ್ಣವರೇ ಅಶೋಕ್ ರವ್ರೆ ಮತ್ತು ನಮ್ಮ ಕೆ ಪಿ ರಾಹು ಪ್ರಭಾತ್ ಅವರೇ ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರಾದ ರಾಜೇಗೌಡ್ರೆ ಪಿ ಎಫ್ ಮಾಜಿ ಅಧ್ಯಕ್ಷ ಲಕ್ಷ್ಮಣರೇ ನನ್ನ ಗೆಲುವಿಗೆ ರೂವಾರಿಗಳಾಗಿರ್ತಕ್ಕಂಥ ನಮ್ಮ ಕಡಿನಲ್ಲಿ ಮಂಜುನಾಥ್ರವ್ರೆ ಹರೀಶ್ ಅವರೇ ಎಲ್ಲ ಪತ್ರಿಕಾ ಮಿತ್ರರೇ ಏನು ಇವತ್ತು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ ನಮ್ಮ ಒಂದು ಹದಿನೈದು ವರ್ಷಗಳ ಒಂದು ವನವಾಸದ ಮುಕ್ತಿಯ ನಂತರ ನಮ್ಗೇನು ತಾಲೂಕಿಗೆ ಶಾಸನ ಗೆಲ್ಸ್ಕೊಂಡಿದೀವಿ ಅವರ ಒಂದು ಹುಟ್ಟು ಹಬ್ಬದ ಆಚರಣೆಯನ್ನ ನಾಳೆ ಹಮ್ಮಿಕೊಂಡಿದೆ ಅವರು ಏನು ಒಂದು ನಮ್ಮ ಈ ಚುನಾವಣೆಗೋಸ್ಕರ ಒಂದು ಕಾರ್ಯಕರ್ತರ ಸಭೆ ಮಾಡಬೇಕು ಅಂತ ಒಂದು ಉದ್ದೇಶ ಇಟ್ಕೊಂಡಿದ್ವಿ ಅದು ಕೆಲವು ಕಾರಣಾಂತರಗಳಿಂದ ಆ ಒಂದು ದಿನಾಂಕ ಮುಂದೂಡಲಾಯಿತು ಇವತ್ತು ನಾಳೆ ಏನು ಅವರು ಹುಟ್ಟುಹಬ್ಬ ನಡೀತಾರೆ ಹುಟ್ಟುಹಬ್ಬ ದಿವಸನೇ ಕಾರ್ಯಕರ್ತರು ಮತ್ತು ನಮ್ಮ ಏನು ಇದ್ದಾರೆ ಮತ್ತು ನಮ್ಮ ಮುಖಂಡರ ಒಂದು ಸಭೆ ಮಾಡಿ ಆ ಸಭೆಯಲ್ಲಿ ನಮ್ಮ ಶಾಸಕರಿಗೂ ಸಹ ಒಂದು ಅಭಿನಂದನೆಗಳನ್ನ ಅವರಿಗೆ ಶುಭಾಶಯಗಳನ್ನು ತಿಳಿಸಿ ಮತ್ತೆ ಎಲ್ಲರೂ ಒಂದು ಏನು ಕಾರ್ಯಕರ್ತರಿಗೆ ಒಂದು ಊಟ ಅದು ವ್ಯವಸ್ಥೆ ಮಾಡ್ಬೇಕು ಅಂದ್ಕೊಂಡಿದ್ರು ಒಂದು ಸಭೆ ಮಾಡಿ ಅದು ಇವತ್ತು ಮುಂದೂಡುವುದ್ರಿಂದ ನಮ್ಮ ಇಲ್ಲಿ ಏನು ಅಭ್ಯರ್ಥಿಗಳು ಒಂದು ಘೋಷಣೆ ಆಗೋ ತಡ ಆಗಿದ್ರಿಂದ ಅಭ್ಯರ್ಥಿ ಘೋಷಣೆ ಮಾಡಿ ಸಭೆ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಅದು ಮುಂದೂಡಿದ್ವಿ ಆ ಒಂದು ಸಭೆ ನಾಳೆ ನಿಗದಿಯಾಗಿದೆ ಎಲ್ಲರೂ ಬಂದು ಇಡೀ ತಾಲೂಕಿನ ಜನತೆ ಪಕ್ಷದ ಮುಖಂಡರು ಕಾರ್ಯಕರ್ತರು ಮತ್ತು ನಮ್ಮ ಏನು ಈ ಚುನಾವಣೆಯ ಡೆಲಿಗೇಟ್ಸ್ ಇದ್ದಾರೆ ಅವರು ಸಹ ಮತ್ತು ಸಿ ಬ್ಯಾಂಕ್ ಚುನಾವಣೆಯ ಡೆಲಿಗೇಟ್ ಏನಾಗಿದ್ರು ಅವರೆಲ್ಲರೂ ಬಂದು ಶಾಸಕರು ಶುಭಾಶಯ ಕೋರೋದ್ರ ಮೂಲಕ ಈ ಒಂದು ಕಾರ್ಯಕರ್ತರ ಸಭೆಯಲ್ಲಿ ಭಾಗವಹಿಸಿ ಬೇಕಂತ ಹೇಳ್ಬಿಟ್ಟು ಎಲ್ಲರಲ್ಲಿ ಮನವಿ ಮಾಡ್ತಾ ಇದ್ವಿ ಅದ್ರ ಜೊತೆಗೆ ಏನ್ ಮೊನ್ನೆ ಒಂದು ಸರ್ವಜ್ಞ ಗೌಡರು ಸೋಲು ಒಪ್ಕೊಳ್ಳಕ್ ತಯಾರಿಲ್ಲ ಅವರು ಯಾಕೆಂತಂದ್ರೆ ಮೋಸ ಆಗಿದ್ದು ನಮ್ಗೆ ಅವ್ರಿಗಲ್ಲ ಹೋದ ಬಾರಿ ಏನು ಚುನಾವಣೆಯಲ್ಲಿ ನನ್ನ ನಾಮಪತ್ರ ವಾಪಸ್ ಪಡೆದು ಅವ್ರಿಗೆ ಬಿಟ್ಟಿದ್ದೆ ಈ ಸಾರಿ ಅವ್ರು ಬಿಡಬೇಕಾಗಿತ್ತು ಅವ್ರ ಅಣ್ಣನ ಮೇಲೆ ಏನಾದ್ರು ಅವ್ರು ಗೌರವ ಇದ್ದಿದ್ರೆ ಹೋದ ಬಾರಿ ನಮ್ಮ ಅಣ್ಣನ ಒಂದು ಗೌರವ ನಮ್ಮ ನಮ್ಮಣ್ಣಗಿಂತ ದೊಡ್ಡದು ಯಾವುದೂ ಇಲ್ಲ ಅಂತಕ್ಕಂಥ ಭಾವನೆ ಅವರಲ್ಲಿ ಏನನ್ನ ಇದ್ದಿದ್ರೆ ಇವತ್ತು ಅವಿರೋಧವಾಗಿ ನನ್ಗೆ ಬಿಡಬೇಕಾಗಿತ್ತು ಆದ್ರೆ ಅವ್ರ ಅಣ್ಣ ಇದ್ದಿದ್ರೆ ನಾವು ಕೇಳ್ಬೋದಾಗಿತ್ತು ಅದಕ್ಕೆ ಸಂಬಂಧಪಟ್ಟವ್ರನ್ನ ಕೇಳಿದ್ದೀವಿ ಯಾರ ಸಂಬಂಧಪಟ್ಟಿದ್ದಾರೆ ಇಲ್ಲಿ ಯಾರು ಒಂದು ಉಸ್ತುವಾರಿ ವಹಿಸಿದ್ರು ಅವ್ರಿಗೆ ಕೇಳಿದ್ವಿ ಆದ್ರೆ ನಮ್ಮ ಕಡೆಯಿಂದ ಒಂದು ಓಟ್ ಹಾಕ್ಸಕ್ ಪ್ರಯತ್ನ ಮಾಡ್ತೀವಿ ನಾವು ಅವರೋಧ ಮಾಡಕ್ ನಂಗೆ ಒತ್ತಡ ಇದೆ ನಾನು ಮಾಡೋಕ್ ಆಗೋದಿಲ್ಲ ಅಂತ ಹೇಳಿದ್ರು ಆದ್ಮೇಲೆ ಅವ್ರ ಪಕ್ಷದ ಕೆಲಸ ಅವ್ರು ಮಾಡ್ಕೊಂಡಿದ್ದಾರೆ ಇವತ್ತು ಹೇಳ್ತಾರೆ ಟೂರ್ ಕರ್ಕೊಂಡೋಗ್ಬಿಟ್ಟು ಅದೋ ಬಿಟ್ಟು ನಮ್ಮಿಂತ ಮುಂಚೆ ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆ ಆಯಿತು ಅವತ್ತೆಲ್ಲ ನಿರ್ದೇಶನ ಯಾರು ಕರ್ಕೊಂಡು ಹೋದ್ರು ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆಗೆ ನಿರ್ದೇಶನ ಯಾರು ಟೂರ್ ಕರ್ಕೊಂಡೋದ್ರು ನಾವೇನ ಕರ್ಕೊಂಡೋಗಿದ್ವಾ ಯಾರು ಕರ್ಕೊಂಡೋಗಿದ್ದು ಇವತ್ತೇನು ಹೊಸದಾಗಿ ನಡೀತಾ ಇದೆಯಾ ಎಮ್ ಎಲ್ ಎನ್ನೆಲ್ಲ ಕರ್ಕೊಂಡ್ ರೆಸಾರ್ಟ್ ಇಟ್ಕೊಂಡಿದ್ರಲ್ಲ ಇದೇ ಕಾಂಗ್ರೆಸ್ ಅವರೇ ಯಾಕೆ ಇಟ್ಟಿದ್ರು ಕುಡಿಯೋ ಅಭ್ಯಾಸ ಕಲ್ಸ್ತೇವೆ ಅಂತ ಹೇಳ್ತಾರೆ ಸರ್ಕಾರ ಟಾರ್ಗೆಟ್ ಕೊಟ್ಟು ಮಾಡ್ತಾರಿಗೆ ಎಷ್ಟೇ ಮಾಡಬೇಕು ಅಂತ ಅಬ್ಗಾರಿ ಇಲಾಖೆಯವರಿಗೆ ಟಾರ್ಗೆಟ್ ಕೊಡ್ತಾ ಇದೆಯಲ್ಲ ಯಾಕೆ ಕೊಡ್ತಾ ಇದಾರೆ ದಿನ ಬೆಳಗಾದಷ್ಟೇ ಬರೀ ಒಂದು ಒಂದೂವರೆ ವರ್ಷದಿಂದ ಕೋಲಾರಿಂದ ನಮ್ಮ ಮುಳ್ಬಾಗಲ್ವರೆಗೂ ಎಷ್ಟು ಬಾರಿ ಲೋಪನ್ ಆಗಿದೆ ನಾವು ಮಾಡ್ತಾ ಇದೀವಿ ಜೆಡಿಎಸ್ ಮುಂಭಾಗ ತಾಲೂಕು ಅವರು ಬಾರಿಲೋಪನ್ ಮಾಡಿಸಿದ್ದಾರೆ ಇದೆಲ್ಲ ಮಾಡ್ ಮಾತಾಡ್ಬೇಕಾದ್ರೆ ಅವರು ಹಿರಿಯರು ಇದ್ದಾರೆ ಒಳ್ಳೆ ಸ್ಥಾನದಲ್ಲಿದ್ದಾರೆ ಯೋಚನೆ ಮಾಡಿ ಮಾತಾಡಬೇಕು ರಾಜಕೀಯವಾಗಿ ಟೀಕೆ ಮಾಡಿ ಅದನ್ನ ಬೇರೆ ರೀತಿ ಟೀಕೆ ಮಾಡಬಾರ್ದು ಅದ್ರ ಜೊತೆಗೆ ಏನು ಡೆಲಿಗೇಟ್ಸ್ ಇದ್ರು ಅವ್ರನ್ನೆಲ್ಲ ಕತ್ತಲು ಕೋಣೆಯಲ್ಲಿ ಇಟ್ಟಿದ್ರು ಅಂತ ಹೇಳ್ಬಿಟ್ಟು ಈಗ ನಾಡ ನಾವು ಒಂಬತ್ತು ಜನ ಡೆಲಿಗೇಟ್ಸ್ ಇರ್ತಾರೆ ಈಗ ಆಲ್ರೆಡಿ ಒಬ್ಬಿದ್ದಾರೆ ಇನ್ನು ಒಂಬತ್ತು ಜನ ಇರ್ತಾರೆ ಅಂದ್ರೆ ನಾವು ಒಂಬತ್ತು ಜನ ಸೇರಿಸಿ ಒಂದು ಹತ್ತು ಜನ ಸೇರಿ ನಾವೊಂದು ಪ್ರತ್ಯೇಕವಾಗಿ ಪ್ರೆಸ್ ಮೀಟ್ ಮಾಡ್ಬೇಕು ಅಂದ್ಕೊಂಡಿದ್ವಿ ಈ ಚುನಾವಣೆ ಒತ್ತಡಗಳಿಂದ ಅದ್ ಮಾಡಕ್ ಆಗ್ಲಿಲ್ಲ ಇವತ್ತು ಹೆಂಗು ಇದು ಪತ್ರಿಕಾಗೋಷ್ಠಿ ಕದು ಇದರಲ್ಲಿ ಒಂದು ಕ್ಲಾರಿಫಿಕೇಶನ್ ಕೊಡ್ಬೇಕು ನಾಳೆ ಅಲ್ಲಿ ಸಭೆ ಇರುತ್ತೆ ಅದಕ್ಕೆ ಕೊಡಕ್ ಆಗುತ್ತಿಲ್ವ ಕೊಡ್ತಾರೆ ಅವರು ಸೋಲನ್ನು ಒಪ್ಕೊಳಕ್ ರೆಡಿಲಸ್ ಯಾವತ್ತೂ ಅಷ್ಟೇ ಪ್ರಜಾಪ್ರಭುತ್ವದಲ್ಲಿ ಯಾರು ಜನರು ಕೊಟ್ಟಿರ್ತಕ್ಕಂಥ ತೀರ್ಪು ಒಪ್ಕೊಳ್ಳಕ್ ಸಿದ್ಧ ಇರ್ಬೇಕು ಅದು ಯಾವತ್ತಿರ್ತಾರೋ ಅವ್ರು ಆ ಇದ್ರಿಂದ ಇನ್ನೂ ಹೊರಗ್ ಬರಕ್ ಆಗ್ತಾ ಇಲ್ಲ ಏನೋ ಅವ್ರು ಏನೇನ್ ಅಂದ್ಕೊಂಡಿದ್ರು ಮನೆಗಳಲ್ಲಿ ತಗೊಂಡ್ ದುಡ್ಡಿಟ್ರಲ್ಲ ಫೋನ್ ಮಾಡಿ ಮಾತಾಡ್ದಲ್ಲ ನಿಮ್ ಮನೇಲಿ ಇಷ್ಟು ದುಡ್ಡು ಇಟ್ಟಿದ್ದೀವಿ ಅಂತ ಹೇಳಿ ಫೋನ್ ಮಾತಾಡ್ದಲ್ಲ ಅವಾಗ ಏನ್ ಸಿಕ್ಬಿಡ್ತು ಫೋನ್ ಅವ್ರಿಗೆ ನಾವು ಯಾರ ಮನೆಗೂ ಹೋಗಿಲ್ಲ ಅವ್ರ ಮನೆಗಳಿಗೆ ಏನೋ ಅವ್ರ ಪಕ್ಷದವ್ರು ಅಂದ್ಕೊಂಡು ಯಾರಿದ್ರೂ ಯಾರ ಮನೆಗೂ ನಾವು ಹೋಗಿಲ್ಲ ದುಡ್ಡುಕೊಂಡು ಅವರೇ ಎಲ್ಲ ಮಾಡಿರ್ತಕ್ಕಂಥದ್ದು ಇದೇ ಏನು ನಾವು ಡೆಲ್ಗೆಟ್ ಮಾಡಿರ್ತಕ್ಕಂಥ ಅಭ್ಯರ್ಥಿ ಅವರೇನೋ ಒಂದು ಪ್ರವಾಸಕ್ಕೆ ಹೋದ್ರೆ ದೇವಸ್ಥಾನಕ್ಕೆ ಹೋಗ್ಬೇಕಂತ ಹೋಗಿದ್ರೆ ಮಧ್ಯದಾರಿನಲ್ಲಿ ಹೋಗ್ಬಿಟ್ಟು ಅವ್ರು ಹಿಡ್ಕೊಂಡು ಕೂಡ ಕೊಂಡ್ ಇಟ್ಕೊಂಡಿದ್ರಲ್ಲ ಅಲ್ಲಿ ಗಲಾಟೆಗಳು ಬಿದ್ದು ಅವರು ಬಸ್ ಹತ್ತಿ ಬಂದು ಮತ್ತೆ ಬಸ್ ಹತ್ತಿ ಹೋಗಿ ಕಾಲು ಹಿಡ್ಕೊಂಡು ಎಲ್ಲ ಮಾಡ್ದಲ್ಲ ಆ ಕೆಲಸ ನಾವೆಲ್ಲ ಮಾಡಿದ್ವಿ ನಮ್ಮ ಬಿಲ್ಗೇಟ್ಸ್ ಏನಿದ್ರು ಹೌದು ರಾಜಕಾರಣದಲ್ಲಿ ಸಹಜ ಇದು ರಾಜಕಾರಣ ಬಂದಾಗ ಟೂರ್ ಹೋಗ್ತಕ್ಕಂಥ ಇದ್ ಮಾಡ್ತಕ್ಕಂಥ ಇವತ್ತಿಂದಲ್ಲ ಮೊದಲಿಂದ ನಡ್ಕೊಂಡ್ ಬಂದಿದೆ ಇವತ್ತು ಒದ್ದಾಗ ನಾವೇನ್ ಮಾಡ್ತಲ್ಲ ಇಡೀ ರಾಜ್ಯ ಮಾಡ್ತಾ ಇದೆ ಈ ಕೋಲಾರ ಜಿಲ್ಲೆನಲ್ಲಿ ಪ್ರವಾಸ ಕಳಿಸಿದ್ರಲ್ಲ ಕೋಲಾರ ತಾಲೂಕಲ್ಲಿ ಅವರೆಲ್ಲ ಎಲ್ಲಿ ಹೋಗಿದ್ರು ಮಾಲೂರು ಹೋಗಿರ್ಲಿಲ್ವಾ ಪ್ರವಾಸ ಈಗ ನಾವು ಅಲ್ಲಿಟ್ಕೊಂಡು ಮನೆಗಳಲ್ಲಿ ದುಡ್ಡುಕೊಂಡು ಕಂತೆ ಕಂತ ದುಡ್ಡು ಇಡ್ತಾ ಇದ್ದಾರೆ ಇಲ್ಲಿ ಇದ್ರೆ ಏನ್ ಪರಿಸ್ಥಿತಿ ರಾಜಕೀಯವಾಗಿ ಅಂತಿಮವಾಗಿ ದುಡ್ಡು ಕೊಟ್ರು ಕಾಸು ಕೊಟ್ರು ಇನ್ನೊಂದ್ ಮಾಡ್ರು ಕೈ ಹಿಡಿದ್ರು ಕಾಲು ಹಿಡಿದ್ರು ಪ್ರೀತಿಯಿಂದ ಓಟ್ ಹಾಕೋ ವಿಶ್ವಾಸದಿಂದ ಓಟ್ ಹಾಕಿದ್ರು ಗೆಲುವೆ ಅಂತಿಮ ತೀರ್ಮಾನ ಬರೋದು ಹೌದು ಆ ಒಂದು ಕಾರಣಕ್ಕೋಸ್ಕರ ರಾಜಕೀಯದ ಒಂದು ವ್ಯವಸ್ಥೆ ಆ ಮಟ್ಟಗಿರೋದನ್ನ ನಾವು ಒಂದು ನಮ್ಮ ಒಂದು ಇದ್ರ ಒಂದು ನಮ್ಮ ಒಂದು ಪಕ್ಷದ ಒಂದು ಸೇವೆ ಲೋಸ್ಕಾಗಿ ನಾವೇನ್ ಮಾಡ್ಬೇಕು ಪಕ್ಷದ ಚೌಕಟ್ಟಲ್ಲಿ ನಾವು ಮಾಡ್ಕೊಂಡು ಬಂದಿದ್ವಿ ಇವಾಗ ಯಾವುದೇ ನಮ್ಮ ಡೆಲಿಯರ್ಸ್ ಏನಿದ್ರು ಯಾರು ಕಟ್ಲು ಕೋಣಲ್ಲಿ ಹಾಕಿದ್ರು ಎಲ್ಲ ಫ್ರೀ ಆಗಿ ಓಡಾಡ್ಕೊಂಡಿದ್ರು ನಾವ್ ಯಾರ ಹತ್ರ ಏನು ಇದ್ ಮಾಡಿರ್ಲಿಲ್ಲ ನೀವಿನ್ನ ಅವ್ರ ಹೆಂಟಿರೋ ಫೋನ್ ಮಾಡಕ್ ಫೋನ್ ಅವಾಗ ಅವಕಾಶ ಇಲ್ದಿರಿದ್ರೆ ನೀವು ನಮ್ ಡೆಲಿಗೇಟ್ಸ್ ಯಾವ ತರ ಕೇಳಿ ಅವ್ರ ಮನೆಗಳಲ್ಲಿ ಕೇಳಿ ಬೇಕಾದ್ರೆ ಎಲ್ಲ ಪ್ರತಿ ದಿವ್ಸ ಅವ್ರ ಎಲ್ಲರ ಜೊತೆನೂ ಮಾತಾಡಿದ್ದಾರೆ ಆದ್ರಿಂದ ಇದನ್ನೆಲ್ಲ ಬಿಡ್ಬೇಕು ಈ ಒಂದು ಮನಸ್ಥಿತಿಯಿಂದ ಬದಲಾವಣೆ ಆಗ್ಬೇಕು ಅಲ್ಲ ಫೋನ್ ನಾವ್ಯಾರ್ದು ತಗೊಂಡಿಲ್ಲ ಅವ್ರಾಗ ಅವ್ರೆ ಫೋನ್ ಇದ್ರೆ ನಮ್ ಸುಮ್ನೆ ಇದ್ ಮಾಡಿ ಇದ್ ಮಾಡ್ತಾ ಅವಮ್ ಯಾರ್ದು ಫೋನ್ ಬರ ನಾವು ಫೋನ್ ಬೇಕಾದ್ರೆ ನೀವು ಫೋನ್ ಕೊಡಿ ಫೋನ್ ಅಲ್ಲಿ ಮಾತಾಡ್ತೀವಿ ಅಂತ ಹೇಳಿದ್ದಾರೆ ನಾವ್ ಯಾರು ಫೋನ್ ತಗೊಂಡಿಲ್ಲ ಈಗ ಬರ್ಬೇಕಂತಂದ್ರೆ ಅವ್ರಲ್ಲಿ ಬಸ್ ಬಸ್ಕ್ ಬಂದ್ ಮತ್ತೆ ಕೈಕಾಲು ಹಿಡ್ಕೊಂಡ್ರು ನಮ್ಮಲ್ಲಿ ಯಾರು ಬರ್ಲಿಲ್ಲ ಬಸ್ಸಕ್ಕೆ ವಾಲಂಟಿಯರ್ ಕೇಳ್ಕೊಳ್ಳಿ ನಾನು ಹೇಳ್ತಕ್ಕಂಥದ್ದು ಏನ್ ನಾವು ನನ್ನ ಬಿಟ್ಟು ಒಂಬತ್ತು ಜನ ಇದ್ದಾರೆ ನೀವು ಪರ್ಸನಲ್ ಆಗಿ ಇಂಟರ್ವ್ಯೂ ಮಾಡಿ ಅವ್ರನ್ನ ಒಂದು ಸಾಸಿವೆ ಕಾಲಷ್ಟು ಅವ್ರು ಮಾತಾಡಿದ್ರಲ್ಲಿ ಏನಾದ್ರು ಲೀ ಆದ್ರೆ ನಾನ್ ಇವತ್ತೇ ಬೇಕಾದ್ರೆ ನೀವು ರೀತಿ ಓದ್ತೀವಿ இல்ல அவரு பிரமணி இல்லாட்டை சுள்ளு நான் மத்திய கை கால் இடத்து பிரலாரி சௌகாச பட் நானும் எதிர்ப்பு இல்ல அந்த ಹ ಅವ್ರಿಗೆ ಅವ್ರಿಗೆ ಇದ್ದಿಲ್ಲ ಅವ್ರಿಲ್ ಡೈರೆಕ್ಟ್ ಅಲ್ಲ ನಾವೇನ್ ಫ್ಯಾಕ್ಸ್ ನಾನು ಕಲ್ಸಿದ್ರೆ ಟ್ಯಾಕ್ಸ್ ಏನ್ ಸರ್ವಿಸ್ ಮಾಡ್ಬೇಕು ಅದ್ರ ಜವಾಬ್ದಾರಿ ಅವ್ರು ಏನ್ ಪಿ ಎಫಿ ಬಂದಿದ್ರೆ ಅವ್ರ ನಿರ್ದೇಶದರು ಮಾಡ್ಲಿ ತಪ್ಪೇನಿಲ್ಲ ಯಾರು ಮಾಡಿದ್ರು ರೈತರ ಕೆಲಸನೇ ಇಲ್ಲಿ ನಾವ್ ಬಂದಿರ್ತಕ್ಕಂಥದ್ದು ರೈತರ ಪರವಾಗಿ ಮಹಿಳೆಯರ ಪರವಾಗಿ ಕೆಲಸ ಮಾಡೋದಿಕ್ಕೆ ನಾವಿಲ್ಲಿ ಬಂದಿರ್ತಕ್ಕಂಥದ್ದು ಅವ್ರ ಆ ಮಾತು ಹೇಳ್ಬಾರ್ದು ಯಾವ್ದು நான் இல்ல நிர்ஷன் அதுவ கடமை நான் சார் அது கோட்டும் ಅದಾದ್ಮೇ ಯಾಕಂದ್ರೆ ಅನೌನ್ಸ್ ಮಾಡಿದ್ರು ಅವ್ರು ಯಾರಾದ್ರೂ ಕೋರ್ಟ್ ಹೋಗ್ಬೋದು ನಮ್ ವಿದ್ಯಾರ್ಥ ಪಡೆದ ನಾನು ಅಧ್ಯಕ್ಷ ಆಕಾಂಕ್ಷಿ ನನಗೆ ಸಾಮಾಜಿಕ ನ್ಯಾಯ ಸಿಗೋದಿಲ್ಲ ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟಾರ ಹೋದಾಗ ಮತ್ತೆಷ್ಟೇ ಕೊಡುವಂತ ಅವಕಾಶನೂ ಇರುತ್ತೆ ಅದರಿಂದ ಅದಾದ್ಮೇಲೆ ಆಗ್ಬಹುದು